ತೋಟಗಳ ಎಡೆಯಲ್ಲಿ ಅಂಗಳದ ನಡುವಲ್ಲಿ ನೋಟದ ಗುಡಿಯಲ್ಲಿ ರಕ್ತೇಶ್ವರಿ. ತೋಟಗಳ ಎಡೆಯಲ್ಲಿ ಅಂಗಳದ ನಡುವಲ್ಲಿ ನೋಟದ ಗುಡಿಯಲ್ಲಿ ರಕ್ತೇಶ್ವರಿ. ಕಾಟಗಳ ತಡೆಯುತ್ತ ರಕ್ಷಿಸಲು ನೀನಿರುವೆ, ಕಾಟಗಳ ತಡೆಯುತ್ತ ರಕ್ಷಿಸಲು ನೀನಿರುವೆ, ದಾಟಿ ಬರುವೆವೋ ನದಿಯ ಲೋಕೇಶ್ವರಿ. ಕಾಟಗಳ ತಡೆಯುತ್ತ ರಕ್ಷಿಸಲು ನೀನಿರುವೆ, ದಾಟಿ ಬರುವೆವೋ ನದಿಯ ಲೋಕೇಶ್ವರಿ, ದಾಟಿ ಬರುವೆವೋ ನದಿಯ ಲೋಕೇಶ್ವರಿ. ತೋಟಗಳ ಎಡೆಯಲ್ಲಿ ಅಂಗಳದ ನಡುವಲ್ಲಿ ನೋಟದ ಗುಡಿಯಲ್ಲಿ ರಕ್ತೇಶ್ವರಿ, ನೋಟದ ಗುಡಿಯಲ್ಲಿ ರಕ್ತೇಶ್ವರಿ. ಏಳು ಕಾನದ ಕಾಡ ಸೆರಗಲ್ಲಿ ಗುಡಿಯೊಂದು, ಏಳು ಕಾನದ ಕಾಡ ಸೆರಗಲ್ಲಿ ಗುಡಿಯೊಂದು ಏಳುತ್ತ ಚೆಲುವಾಗಿ ಕಾಣುತ್ತಿದೆ. ಏಳು ಕಾನದ ಕಾಡ ಸೆರಗಲ್ಲಿ ಗುಡಿಯೊಂದು ಏಳುತ್ತ ಚೆಲುವಾಗಿ ಕಾಣುತ್ತಿದೆ. ಕಾಳ ಕತ್ತಲೆಯಲು ದಾರಿಯನು ತೋರುತ್ತಲಿ, ಕಾಳ ಕತ್ತಲೆಯಲು ದಾರಿಯನು ತೋರುತ್ತಲಿ, ಕಾಳಿ ದುರ್ಗಾದೇವಿ ಶಿರವಾಗಿದೆ. ಕಾಳ ಕತ್ತಲೆಯಲು ದಾರಿಯನು ತೋರುತ್ತಲಿ, ಕಾಳಿ ದುರ್ಗಾದೇವಿ ಶಿರವಾಗಿದೆ, ಕಾಳಿ ದುರ್ಗಾದೇವಿ ಶಿರವಾಗಿದೆ. ತೋಟಗಳ ಎಡೆಯಲ್ಲಿ ಅಂಗಳದ ನಡುವಲ್ಲಿ ನೋಟದ ಗುಡಿಯಲ್ಲಿ ರಕ್ತೇಶ್ವರಿ, ನೋಟದ ಗುಡಿಯಲ್ಲಿ ರಕ್ತೇಶ್ವರಿ. ಮೂರು ದಿನ ಕಾಲದಲ್ಲಿ ಗತಕಾಲ ವೈಭವವ ಊರವರು ಕಂಡಾಯ್ತು ಹರ್ಷೋತ್ಸವ. ಮೂರು ದಿನ ಕಾಲದಲ್ಲಿ ಗತಕಾಲ ವೈಭವವ ಊರವರು ಕಂಡಾಯ್ತು ಹರ್ಷೋತ್ಸವ. ನೂರಾರು ಭಕ್ತ ಜನ ಸೇರುತ್ತ ನೂರಾರು ಭಕ್ತ ಜನ ಸೇರುತ್ತ ಏಳ್ಕಾನ ಕಾರಣಿಕ ಮಣ್ಣಲ್ಲಿ ನೇಮೋತ್ಸವ. ನೂರಾರು ಭಕ್ತ ಜನ ಸೇರುತ್ತ ಏಳ್ಕಾನ ಕಾರಣಿಕ ಮಣ್ಣಲ್ಲಿ ನೇಮೋತ್ಸವ. ಕಾರಣಿಕ ಮಣ್ಣಲ್ಲಿ ನೇಮೋತ್ಸವ. ತೋಟಗಳ ಎಡೆಯಲ್ಲಿ ಅಂಗಳದ ನಡುವಲ್ಲಿ ನೋಟದ ಗುಡಿಯಲ್ಲಿ ರಕ್ತೇಶ್ವರಿ, ನೋಟದ ಗುಡಿಯಲ್ಲಿ ರಕ್ತೇಶ್ವರಿ. ಬನದಲ್ಲಿ ನೆಲೆಯಾದ ನಾಗನಿಕ ಹರಸುತ್ತ ಮನದಲ್ಲಿ ಮನೆ ಮಾಡಿ ಗುಳಿಗ ಕೊರತಿ. ಬನದಲ್ಲಿ ನೆಲೆಯಾದ ನಾಗನಿಕ ಹರಸುತ್ತ ಮನದಲ್ಲಿ ಮನೆ ಮಾಡಿ ಗುಳಿಗ ಕೊರತಿ. ಸನಿಕವು ಕಾಣದ್ದು ಜಾತಿ ಮತ ಭೇದಗಳು, ಸನಿಕವು ಕಾಣದ್ದು ಜಾತಿ ಮತ ಭೇದಗಳು, ಕನಸೆಲ್ಲ ನನಸಾಗಿ ಬಹಳ ಮಹತಿ. ಸನಿಕವು ಕಾಣದ್ದು ಜಾತಿ ಮತ ಭೇದಗಳು, ಕನಸೆಲ್ಲ ನನಸಾಗಿ ಬಹಳ ಮಹತಿ. ಕನಸೆಲ್ಲ ನನಸಾಗಿ ಬಹಳ ಮಹತಿ. ತೋಟಗಳ ಎಡೆಯಲ್ಲಿ ಅಂಗಳದ ನಡುವಲ್ಲಿ ನೋಟದ ಗುಡಿಯಲ್ಲಿ ರಕ್ತೇಶ್ವರಿ. ಕಾಟಗಳ ತಡೆಯುತ್ತ ರಕ್ಷಿಸಲು ನೀನಿರುವೆ, ಕಾಟಗಳ ತಡೆಯುತ್ತ ರಕ್ಷಿಸಲು ನೀನಿರುವೆ, ದಾಟಿ ಬರುವೆವೋ ನದಿಯ ಲೋಕೇಶ್ವರಿ, ದಾಟಿ ಬರುವೆವೋ ನದಿಯ ಲೋಕೇಶ್ವರಿ. ತೋಟಗಳ ಎಡೆಯಲ್ಲಿ ಅಂಗಳದ ನಡುವಲ್ಲಿ ನೋಟದ ಗುಡಿಯಲ್ಲಿ ರಕ್ತೇಶ್ವರಿ. ತೋಟಗಳ ಎಡೆಯಲ್ಲಿ ಅಂಗಳದ ನಡುವಲ್ಲಿ ನೋಟದ ಗುಡಿಯಲ್ಲಿ ರಕ್ತೇಶ್ವರಿ, ನೋಟದ ಗುಡಿಯಲ್ಲಿ ರಕ್ತೇಶ್ವರಿ, ನೋಟದ ಗುಡಿಯಲ್ಲಿ ರಕ್ತೇಶ್ವರಿ.